ನಿನ್ನೆ ದಿವಸ ಶಾಮನೂರು ಶಿವಶಂಕರಪ್ಪನವರ ನೇತೃತ್ವದಲ್ಲಿ ಅಖಿಲ ಭಾರತೀಯ ರಾಷ್ಟ್ರೀಯ ವೀರಶೈವ ಮಹಾಸಭಾ ಅಧ್ಯಕ್ಷರು ಶಾಮನೂರು ಶಿವಶಂಕರಪ್ಪನವರು, ಉಪಾಧ್ಯಕ್ಷರಾದ ಈಶ್ವರ್ ಖಂಡ್ರೆಯವರು ಮತ್ತು ರಾಷ್ಟ್ರೀಯ ಮಹಿಳಾ ಅಧ್ಯಕ್ಷೆ ವೀಣಾ ಕಾಶಪ್ಪನವರು, ವೀರಶೈವ ಮಹಾಸಭಾ ಮುಖಂಡರುಗಳು, ಪದಾಧಿಕಾರಿಗಳು ಒಟ್ಟಾಗಿ ಸೇರಿ ನಿನ್ನೆ ಸಹ ಚರ್ಚೆಯನ್ನು ಮಾಡಿದರೆ, ಯಾವ ವೀರಶೈವ ಲಿಂಗಾಯತ ಒಳಪಂಗಡಗಳು ಇವತ್ತು ಸರ್ಕಾರ ಈ ಹಿಂದೆ ತೋರಿಸಿದ್ದಕ್ಕಿಂತ ಈ ಭಾಳಷ್ಟು ಕಡಿಮೆ ತೋರಿಸಿದೆ, ಕೇವಲ ಅರವತ್ತೈದು ಲಕ್ಷ ಅಂತ ತೋರಿಸಿದ್ದಾರೆ. ರಾಜ್ಯದಲ್ಲಿ ಒಂದೂವರೆ ಲಕ್ಷ ಜನ ಇದ್ದಾರೆ, ಅಲ್ಲ ಒಂದೂವರೆ ಕೋಟಿ ಜನ. ಸಮೀಕ್ಷೆ ಅವೈಜ್ಞಾನಿಕ, ಜಾತಿ ಜನಗಣತಿ ಸಿದ್ದರಾಮಯ್ಯನ ಸರ್ಕಾರ ಕಾಂತರಾಜ್ ಮೂಲ ಪ್ರತಿನೇ ಇಲ್ಲ. ಅವರ ಮನೆಯಲ್ಲಿ ಕುಳಿತು ಯಾರ ಮನೆಗೆ ಹೋಗದೆ ಜಯಪ್ರಕಾಶ್ ಹೆಗಡೆ ತಯಾರು ಮಾಡಿದಂಥ ಮೂಲ ಪ್ರತಿಯನ್ನು ಬಿಡುಗಡೆ ಮಾಡೋದ್ರ ಬದಲಾಗಿ ಜಯಪ್ರಕಾಶ್ ಹೆಗಡೆ ಅದು ಅವೈಜ್ಞಾನಿಕ, ಅದನ್ನು ಸೋರಿಕೆ ಮಾಡಿ ಎಲ್ಲ ಸಮಾಜಗಳು ತಿರುಗಿ ಬಿದ್ದವು. ಒಕ್ಕಲಿಗ ಸಮಾಜ ಇರ್ಬೋದು ಅಥವಾ ಎಲ್ಲ ಅವ್ರಿವ್ರಂತಲ್ಲ. ಇಲ್ಲಿ ಏನಾಗುತ್ತೆ ಅಂದರೆ ಈ ಜಾತಿ ಜನಗಣತಿ ವಿಚಾರದಲ್ಲಿ ಸ ಸಮಾಜಗಳ ಮಧ್ಯೆ ಸಂಘರ್ಷ ಆಗುತ್ತೆ. ಸಂಘರ್ಷ ಆಗಬಾರ್ದು. ಸ್ವಾಮೀಜಿಗಳ ಮಧ್ಯೆ ಸಂಘರ್ಷ ಆಗುತ್ತೆ, ಸಂಘರ್ಷ ಆಗಬಾರ್ದು. ವೀರಶೈವ ಲಿಂಗಾಯತ ಇರ್ಬೋದು, ಬ್ರಾಹ್ಮಣರಿರ್ಬೋದು, ಮರಾಠ ಸಮಾಜ ಇರ್ಬೋದು, ಅಥವಾ ಒಕ್ಕಲಿಗಿರ್ಬೋದು, ಹಾಲುಮತ ಸಮಾಜ ಇರ್ಬೋದು, ಅಲ್ಲಿ ಹಿಂದುಳಿದ ವರ್ಗ ಸಮಾಜಗಳು ಇರ್ಬೋದು, ಎಸ್ ಸಿ ಎಸ್ ಟಿ ಇರ್ಬೋದು, ಯಾವುದೇ ಜಾತಿ ಜನಗಣತಿ ವಿರೋಧ ಇಲ್ಲ. ನಾವು ವೀರಶೈವ ಲಿಂಗಾಯತ ಸಮಾಜ ಬಹಳ ವಿಶಾಲವಾದ ಧರ್ಮ. ಅನ್ನದಾಸೋಹ, ಶಿಕ್ಷಣ ದಾಸೋಹ, ಜ್ಞಾನದಾಸೋಹ ಮುಖಾಂತರ ಹೆಚ್ಚು ಆ ಸರ್ಕಾರ ಕೊಡ್ತಕ್ಕಂಥ ಮಚ್ಚು ಹೆಚ್ಚು ಆದ್ಯತೆಯನ್ನು ಮಠಗಳು ಕೊಟ್ಟದ್ದು ಶಿಕ್ಷಣಕ್ಕೆ, ಯಾವ ಜಾತಿ ಧರ್ಮಕ್ಕೆ ಅಲ್ಲಿ. ಇತ್ತೀಚೆಗೆ ಎಲ್ಲ ಸಮಾಜಗಳಲ್ಲಿ ಮಠಾಧೀಶರಾಗಿದ್ದಾರೆ, ಅದನ್ನು ವಿರೋಧ ಮಾಡಲ್ಲ, ಅದು ಒಳ್ಳೆಯದು. ಆ ಸಮಾಜಗಳ ಹಿತವನ್ನು ಮಠಾಧೀಶರು ಕಾಯಲೇಬೇಕು. ಜನರು ಜಾಗೃತರಾಗ್ತಿದ್ದಾರೆ. ಮತ್ತು ವೀರಶೈವ ಲಿಂಗಾಯತರಲ್ಲೂ ಒಳಪಂಗಡಗಳು ಮಠಾಧೀಶರಿದ್ದಾರೆ. ಶಾಮನೂರು ಶಿವಶಂಕರಪ್ಪನವರು ಒಂದು ದಿನಾಂಕವನ್ನು ನಿಗದಿ ಮಾಡಿ ಸಮಾಜ ಯಾವ ದಿಕ್ಕಿನಲ್ಲಿ ಹೋಗ್ಬೇಕು, ಅದು ಏನು ಬರೆಸ್ಬೇಕು ಅಂತ ನಿರ್ಣಯಿಸಿದ್ದಾರೆ. ನಾನು ಅಖಿಲ ಭಾರತ ವೀರಶೈವ ಮಹಾಸಭಾ ಅಧ್ಯಕ್ಷರು ವಿನಂತಿ ಮಾಡ್ತೀನಿ ಮತ್ತು ಅವ್ರ ಹೇಳಿಕೆಯನ್ನು ಬೆಂಬಲಿಸ್ತೀನಿ. ಅವರ ಹೇಳಿಕೆ ನೂರಕ್ಕೆ ನೂರು ಸತ್ಯ. ಇವತ್ತೇನಾಗಿದೆ, ಒಂದು ಕಡೆ ಬಸವತತ್ವ ವಿರಕ್ತರು, ಇನ್ನೊಂದು ಕಡೆ ಅರಗುರು ಚರಮೂರ್ತಿಗಳು, ಇನ್ನೊಂದು ಕಡೆ ಪಂಚಪೀಠಾಧೀಶರು ಮತ್ತು ವೀರಶೈವ ಲಿಂಗಾಯತರಲ್ಲಿ ಒಳಪಂಗಡಗಳ ಮಠಾಧೀಶರು. ಈ ಹಿಂದೆ ಸುತ್ತೂರಿನಲ್ಲಿ ಸುತ್ತೂರು ಜಗದ್ಗುರುಗಳ ನೇತೃತ್ವದಲ್ಲಿ ಪಂಚಪೀಠಾಧೀಶರು ಒಳಗೊಂಡಂತೆ ಎಲ್ಲ ಉಪಪಂಗಡ ಮಠಾಧೀಶರು ಪಾಲ್ಗೊಂಡಿದ್ದರು. ಆದರೆ ಅದಾದ ನಂತರ ಮಠಾಧೀಶರು ದೂರ ದೂರ ಆಗಿದ್ದಾರೆ. ಇವತ್ತು ಯಾರು ಆಶೀರ್ವಾದ ಮಾಡ್ತಾರೆ ಸ್ವಾಮೀಜಿಗಳು, ಭಕ್ತ ಲೋಕ ಕಲ್ಯಾಣಕ್ಕೋಸ್ಕರ ಭಕ್ತರಿಗೋಸ್ಕರ ತಾವು ಒಳ್ಳೆ ಕೆಲಸ ಮಾಡ್ತೀರ. ಆದರೆ ನಾವು ಹೇಳೋದು ನೀವು ಮೊದಲು ಸರಿಯಾಗ್ರಿ. ಪಂಚಪೀಠಾಧೀಶರು ಇರ್ಬೋದು, ಸಬ್ಕಾಸ್ಟ್ ಮಠಾಧೀಶರು ಇರ್ಬೋದು, ಚುನಾವಣೆ ಮುಂದೆ ರಾಜಕಾರಣ ಮಾಡೋಣ. ಈಗ ಒಂದೊಂದು ಕ್ಷೇತ್ರದಲ್ಲಿ ಎಲ್ಲ ಸಮಾಜಗಳು ವೀರಶೈವ ಲಿಂಗಾಯತ ಇರ್ಬೋದು ಅಥವಾ S C S T backward ಎಲ್ಲ ಸಮ ಇಬ್ಬಿಬ್ಬರು ನಿಲ್ತಾರೆ, ಏನು ಮಾಡೋಕ್ಕಾಗಲ್ಲ, ಯಾರು ಬೆಂಬಲಿಸೋಕ್ಕಲ್ಲ. ಅವರವರ ತಾಕತ್ತು, ಜನರ ಆಶೀರ್ವಾದ ಇರುತ್ತೆ, ಜನಾದೇಶ. ಆದರೆ ಮಾರ್ಗದರ್ಶನ ಮಾಡಿ ಸ್ವಾಮೀಜಿಗಳು ನಿಮ್ಮಲ್ಲೇ ವೈಮನಸ್ಸಿದೆ, ನಿಮ್ಮಲ್ಲೇ ಡಿಫ್ರೆನ್ಸ್ ಒಪಿನಿಯನ್ ಇದೆ, ಯಾವ ರೀತಿ ಮಾರ್ಗದರ್ಶನ ಮಾಡ್ತೀರಿ ಸಮಾಜಕ್ಕೆ? ಮೊದಲು ನೀವೊಂದಾಗಲಿ. ಭಕ್ತರು ಯಾವತ್ತೂ ಸಿದ್ಧವಾಗಿದ್ದಾರೆ, ನಿಮ್ಮನ್ನು ಒತ್ತು ಮೇರೆಗೆ ಸಿದ್ಧವಾಗಿದ್ದಾರೆ. ಶಾಮನೂರು ಶಿವಶ ಅಖಿಲ ಭಾರತೀಯ ವೀರಶೈವ ಮಹಾಸಭಾ ಅಧ್ಯಕ್ಷ ಶಾಮನೂರು ಶಿವಶಂಕರಪ್ಪನವರು ಹೇಳಿದ ಹೇಳಿಕೆ ನಾನು ಬೆಂಬಲವನ್ನು ಕೊಡ್ತೀನಿ, ಸ್ವಾಗತಿಸ್ತೀನಿ. ಜಾತಿ ಜನಗಣತಿ ಅವೈಜ್ಞಾನಿಕತೆ. ಕೇಂದ್ರ ಸರ್ಕಾರ ನರೇಂದ್ರ ಮೋದಿಯವರು ಒಳ್ಳೆ ತೀರ್ಮಾನ ಮಾಡಿದರೆ ಸಾವಿರದ ಒಂಬೈನೂರ ಮೂವತ್ತರಲ್ಲಿ ಜಾತಿ ಜನಗಣನೆ ಆಗಿತ್ತು. ಇಲ್ಲೇನಾಗಿದೆ, ಎಸ್ ಸಿ ಎಸ್ ಟಿ ಅಥವಾ ಬ್ಯಾಕ್ವರ್ಡು ಇಲ್ಲ ನಮಗೆ ನ್ಯಾಯ ಸಿಗ್ತಿತ್ತು, ಈ ಸರ್ಕಾರ ಜಾತಿ ಜನಗಣತಿಯನ್ನು ವಿರೋಧ ಮಾಡ್ತಾರೆ ವೀರಶೈವ ಲಿಂಗಾಯತ. ವಿರೋಧ ಮಾಡಿಲ್ಲ, ಅವೈಜ್ಞಾನಿಕವಾಗಿದೆ, ಇದನ್ನು ಮರುಸರ್ವೆ ಮಾಡಿ ಅಂತ ಅಷ್ಟೇ ಒತ್ತಾಯ ಮಾಡಿದ್ದು. ಈಗ ರಾಜ್ಯ ಸರ್ಕಾರದ ಸಮೀಕ್ಷೆಗೆ ಮಾನ್ಯತೆ ಇಲ್ಲ, ಕೇಂದ್ರ ಸರ್ಕಾರ ತೆಗೆದುಕೊಂಡ ನಿರ್ಧಾರಕ್ಕೆ. ಯಾಕಂದರೆ ಜಾತಿ ಜನಗಣತಿ ಮಾಡೋಕ್ಕೆ ರಾಜ್ಯ ಸರ್ಕಾರಕ್ಕೆ ಅಧಿಕಾರನೇ ಇಲ್ಲ, ಕೇಂದ್ರ ಸರ್ಕಾರಕ್ಕೆ ಬೆಂಬಲವನ್ನು ಕೊಡಬೇಕು ಮತ್ತು ಕೇಂದ್ರ ಸರ್ಕಾರ ಸಮರ್ಪಕವಾಗಿ ಸರ್ವೆ ಮಾಡ್ತಂಥ ವಿಶ್ವಾಸ ಇದೆ. ಶಾಮನೂರು ಶಿವಶಂಕರಪ್ಪ ಹೇಳಿಕೆಯನ್ನು ನಾನು ಬೆಂಬಲಿಸ್ತೀನಿ, ಗೌರವಿಸ್ತೀನಿ. ನಾನು ಸಹ ಆ ನಿಟ್ಟಿನಲ್ಲಿ ಪ್ರಾಮಾಣಿಕವಾಗಿ ಸಮಾಜದಲ್ಲಿ ಹುಟ್ಟಿದ ಮೇಲೆ ಆ ಋಣವನ್ನು ತೀರಿಸ್ತೀನಿ. ಯಾವುದೇ ಸಮಾಜದ ವಿರೋಧಿಗಳಲ್ಲ ನಾವು ಹೇಳೋದು, ಜಾತಿ ಜಾತಿಗಳ ಮಧ್ಯೆ ಸಂಘರ್ಷ ಆಗಬಾರ್ದು. ಇಲ್ಲಿ ಮುಂದುವರೆದವರು S C S T backward ಸ ವರ್ಗ ಸಂಘರ್ಷ ಇರಬಾರ್ದು. ವರ್ಗ ಸಂಘರ್ಷದಿಂದ ಯಾವುದೇ ಅಭಿವೃದ್ಧಿ ಆಗಲ್ಲ. ಮನಸ್ಸುಗಳು ಸಾಮರಸ್ಯ ಇರಬೇಕು, ಸಂಘರ್ಷ ಇರಬಾರ್ದು. ಹಾಗಾಗಿ ಜಾತಿ ಜನಗಣತಿ ಇವತ್ತು ಸಮರ್ಪಕವಾಗಿಲ್ಲ, ಅವೈಜ್ಞಾನಿಕ. ಸರಿಯಾಗಬೇಕಂದ್ರೆ ಶಂಕರಪ್ಪರು ವೀರಶೈವ ಸಮಾಜ ರಾಷ್ಟ್ರೀಯ ಅಧ್ಯಕ್ಷರಾಗಿ ಅವರು ಸಲಹೆಯನ್ನು ಕೊಡಿದ್ರು.
ಈಗ ವರದಿ ಕಳೆದೈತೆ ಅಂತ ಹೇಳ್ತೀರಿ, ಅವ್ರು ನೋಡಿದ್ರೆ ಕಾಂಗ್ರೆಸ್ನವ್ರು ವರದಿ ಹುಡ್ಕೊಂಬರ್ಲಿ ನೋಡೋಣ ಹಂಗೆ ಕಳೆದಿದ್ರೆ ಹಂಗಾರೆ.
ಅಲ್ಲ ಸರ್, ಈಗ ಅವರು ಏನು ಹೇಳಿದ್ರು ಗೊತ್ತಾ?
ಆಯಿತು, ನಾನು
ಅಲ್ಲಲ್ಲ
ಇನ್ನೊಂದು ಕಾಪಿ ಇದ್ದೇ ಇರುತ್ತೆ,
ಒಂದು ನಿಮಿಷ ಕಾಂಗ್ರೆಸ್ಸಿನ ಆಯಿತು, ಹಾಂ
ಸರ್, ಅವರು ಸರ್ ಒಂದು ನಿಮಿಷ ಕೇಳಿ ಸರ್ ಇಲ್ಲಿ. ಅಲ್ಲಲ್ಲ, ಒಂದು ನಿಮಿಷ ಕೇಳಿ ಸರ್ ಇಲ್ಲಿ.
ಇನ್ನೊಂದು ಕಾಪಿ ಇದ್ದೇ ಇರುತ್ತೆ.
ವರದಿ ಅವರು ಹಳೆ ಗಾದೆ ಮಾತು ಹೇಳಿದ್ರು ಒಂದು, ಪಂಚಾಂಗ ಪಂಚಾಂಗ ಕಳೆದ್ರು ನಕ್ಷತ್ರ ಕಳೆದ್ರತ್ತ
ಯಾರು ಹೇಳಿದರು?
ರಾಜಣ್ಣವರು.
ತಡಿ ರಾಜಣ್ಣ.
ಅಂತೇಳಿ ರಾಜಣ್ಣವ್ರು ಹೇಳಿದ್ರು.
ಆಯಿತು ರಾಜಣ್ಣರೇ, ಹಿರಿಯ ಸಚಿವರು ನೀವು, ನಿಮ್ಮ ಸಚಿವ ಸಂಪುಟದ ಹಿರಿಯ ಸಹೋದ್ಯೋಗಿಗಳು ಶಾಮನೂರು ಶಿವಶಂಕರಪ್ಪನಂತೆ ಹಿರಿಯ ರಾಜಕಾರಣಿಗಳು ನಿಮ್ಮ ಕಾಂಗ್ರೆಸ್ನವ್ರು ತಾನೆ, ಎಂ ಬಿ ಪಾಟೀಲ್ ಕಾಂಗ್ರೆಸ್ನವ್ರು ತಾನೆ, ಈಶ್ವರ್ ಖಂಡ್ರೆ ಕಾಂಗ್ರೆಸ್ ತಾನೆ, ಡಿ ಕೆ ಶಿವಕುಮಾರ್ ಕಾಂಗ್ರೆಸ್ ತಾನೆ, ಚಲುವರಾಯಸ್ವಾಮಿ ಯಾರು?
ಹಾಂ, ಇವರೆಲ್ಲ ನಿಮ್ಮ ಪಕ್ಷದ ನಿಮ್ಮ ಸರ ಸಿದ್ದರಾಮಯ್ಯರ ಸಚಿವ ಸಂಪುಟ ಸಹೋದ್ಯೋಗಿಗಳೇ ಅಪಸ್ವರ ಎತ್ತಿದ್ದಾರೆ. ಆ ಸಮಾಜ ಈ ಸಮಾಜ, ರಾಮಲಿಂಗರೆಡ್ಡಿ ರೆಡ್ಡಿ ಸಮಾಜಕ್ಕೆ ಅನ್ಯಾಯ ಆಗಿದ್ದ ಅವರು ಹೇಳ್ತಾರೆ. ಇದನ್ನು ಅಪಸ್ವರ ಎತ್ತಿದ್ಯಾರು? ಕಾಂಗ್ರೆಸ್ಸಿನ ಮುಖಂಡರುಗಳು, ಶ್ಯಾಮನೂರು ಶಿವಶಂಕರಪ್ಪ ಅಂತ ಹಿರಿಯರು ಮತ್ತು ಅವರ ಸಿದ್ದರಾಮಯ್ಯನವರ ಸಚಿವ ಸಂಪುಟ ಅವರ ಸದಸ್ಯರು, ಅವರೇ ಅಪಸ್ವರ ಎತ್ತಿದ್ದಾರೆ. ಅಂದರೆ ರಾಜಣ್ಣ ಒಬ್ಬರು ಹೇಳಿದ ತಕ್ಷಣ ಇದಾಗತ್ತಾ? ಮೂಲ ಪ್ರತಿ ನೂರಕ್ಕೆ ನೂರು ಬಿಡುಗಡೆ ಮಾಡಿಲ್ಲ. ಯಾರ ಮನೆಗೂ ರಾಜಣ್ಣ ಗೊತ್ತು, ರಾಜಣ್ಣರು ಹಿರಿಯರು, ನಿಮ್ಮ ಬಗ್ಗೆ ನನಗೆ ಗೌರವ ಇದೆ, ಅವರು ಆತ್ಮೀಯರು.